Hi friends, Canara bank ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯವರು ಏರ್ ಕಂಡೀಷನ್ ಮತ್ತು ರೆಫ್ರಿಜರೇಟರ್ ದುರಸ್ತಿ ತರಬೇತಿಯನ್ನು ಈಗ ಹೊಸದಾಗಿ ನೀಡ್ತಾ ಇದ್ದಾರೆ. ಇದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಜನವರಿ ಇಪ್ಪತ್ತರಿಂದ ಫೆಬ್ರವರಿ ಹದಿನೆಂಟರವರೆಗೆ ಇರುತ್ತೆ. ಮೂವತ್ತು ದಿನದ ತರಬೇತಿಯಾಗಿದೆ ಫ್ರೆಂಡ್ಸ್. ಇದು ಎಲ್ಲ ಕೂಡ ಫ್ರೀ ಆಗಿರುತ್ತೆ. ನೀವು ಅಲ್ಲಿಗೆ ಹೋಗಿ ಜಾಯ್ನ್ ಆಗೋದ್ರಿಂದ ಬರೋವರೆಗೂ ಫ್ರೀ ಆಗಿರುತ್ತೆ. ಅಡ್ಮಿಷನ್ನಿಗೂ ಯಾವುದೇ ಫೀಸ್ ಕೊಡೋ ಅಗತ್ಯತೆ ಇರಲ್ಲ. ಹಾಗೆ ನೀವು ಊಟ, ತಿಂಡಿ, ವಸತಿ ಯಾವಕ್ಕೂ ಕೂಡ ಫೀಸನ್ನು ಕಟ್ಟೋ ಅಗತ್ಯತೆ ಇರಲ್ಲ ಫ್ರೆಂಡ್ಸ್. ಇದು ಎಲ್ಲ ಕೂಡ ಫ್ರೀಯಾಗಿ ನಿಮಗೆ ಮಾಡಿಕೊಡ್ತಾ ಇದ್ದಾರೆ. ತರಬೇತಿಯನ್ನು ಪಡ್ಕೊಳ್ಬೋದು ಫ್ರೆಂಡ್ಸ್. ಯಾರ್ಯಾರೆಲ್ಲ ಎಕ್ಸಾಮನ್ನು ಮುಗಿಸಿ, ಕಾಲೇಜನ್ನು ಮುಗಿಸಿ ಎಲ್ಲ ಕೂಡ ಮನೆಯಲ್ಲೇ ಇರ್ತಾರಲ್ವ, ಅವರೆಲ್ಲರೂ ಕೂಡ ಸ್ವ ಉದ್ಯೋಗವನ್ನು ಮಾಡಬೇಕು ಅಂತ ಇರುವವರು ಎಲ್ಲರೂ ಕೂಡ ಈ ಒಂದು ತರಬೇತಿಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಏರ್ ಕಂಡೀಷನ್ ಮತ್ತು ರೆಫ್ರಿಜರೇಟರ್ ದುರಸ್ತಿ ತರಬೇತಿ ಈಗ ನೀಡ್ತಾ ಇರೋದು, ಆಯಿತಾ. ನೀವು ನೋಡ್ತಾ ಇರೋದು Bhadra Nayak vlogs YouTube channel. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಇದು ಎಲ್ಲರೂ ಕೂಡ ಹೆಲ್ಪ್ ಆಗುತ್ತಲ್ವ ಈ ಒಂದು ವಿಡಿಯೋ ಮೂಲಕ. ಎಲ್ಲರೂ ಕೂಡ ಸ್ವ ಉದ್ಯೋಗ ಇಲ್ಲದೇ ಇರೋರು, ಉದ್ಯೋಗ ಇಲ್ಲದೇ ಇದ್ದವರು ಕೂಡ ಈ ಒಂದು ವಿಡಿಯೋನ ನೋಡಿ ಉದ್ಯೋಗವನ್ನು ಪಡ್ಕೊಳ್ಬೋದು ಫ್ರೆಂಡ್ಸ್. ಇದನ್ನು ನೀಡ್ತಾ ಇರೋದು ಕುಮಟಾದಲ್ಲಿ. ಕುಮಟಾದಲ್ಲಿ ಈ ಒಂದು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ ಯಾರೆಲ್ಲ ಹೊಂದಿರ್ತಾರಲ್ವ ಅವರಿಗೆಲ್ಲರೂ ಕೂಡ ಮೊದಲ ಆದ್ಯತೆಯನ್ನು ನೀಡ್ತಾರೆ. ಬೇರೆ ಎ ಪಿ ಎಲ್ ಕಾರ್ಡ್ ಅಂಥದ್ದು ಯಾವುದಾದ್ರೂ ಹೊಂದಿದ್ರು ಕೂಡ ಅವರಿಗೆ ತಗೊಳ್ತಾರೆ, ತಗೊಳ್ಳಲ್ಲ ಅಂತ ಇಲ್ಲ ಫ್ರೆಂಡ್ಸ್. ಬಿ ಪಿ ಎಲ್ ಕಾರ್ಡನ್ನು ಹೊಂದಿದವರಿಗೆ ಮೊದಲ ಆದ್ಯತೆಯನ್ನು ನೀಡ್ತಾರೆ ಫ್ರೆಂಡ್ಸ್. ಹಾಗೆ ಹತ್ತಿರವರಿಗೂ ಕೂಡ, ಹತ್ತಿರ ಇರುತ್ತಾರಲ್ವ ಅವರಿಗೂ ಕೂಡ ಮೊದಲ ಆದ್ಯತೆಯನ್ನು ನೀಡ್ತಾರೆ. ದೂರದಿಂದ ಬಂದರೂ ಕೂಡ ನಿಮ್ಮನ್ನು ತಗೊಳ್ತಾರೆ, ತರಬೇತಿಗೆ ಸೇರಿಸ್ಕೊಳ್ತಾರೆ ಫ್ರೆಂಡ್ಸ್. ಹಾಗೇನಿಲ್ಲ. ಇದು ಎಲ್ಲಿ ಇದೆ ಅಂತಂದರೆ ಇಂಡಸ್ಟ್ರಿಯಲ್ ಏರಿಯಾ, ಹೆಗ್ಡೆ ರಸ್ತೆ, ಕುಮಟಾ, ಉತ್ತರ Kannada ಜಿಲ್ಲೆ ಫ್ರೆಂಡ್ಸ್. ಇದರ ನಂಬರನ್ನು ಕೊಡ್ತೀನಿ, ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಇವರಿಗೆ ಕಾಲ್ ಮಾಡಿಕೊಂಡು ಕೇಳ್ಕೊಳ್ಬೋದು. Nine four four nine eight six triple zero seven ಈ ಒಂದು ನಂಬರ್ಗೆ ಕರೆ ಮಾಡಿ ನೀವು ಜಾಸ್ತಿ ಇನ್ಫಾರ್ಮೇಷನನ್ನು ತಿಳ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಇವರು ಬೇರೆ ಬೇರೆ ರೀತಿಯಾದಂಥ ತರಬೇತಿಗಳನ್ನೆಲ್ಲ ಕೂಡ ನೀಡ್ತಾ ಹೋಗ್ತಾರೆ. ನಾನು ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ, ಬೇಕು ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಯಾವ್ಯಾವ ಥರ ತರಬೇತಿಗಳು ಬರ್ತಾವಲ್ವ ಅವೆಲ್ಲ ಕೂಡ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತೀನಿ, ಆಯಿತಾ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಮುಂದಿನ ವಿಡಿಯೋ ಮತ್ತೆ ಎಲ್ಲರೂ ಕೂಡ ಭೇಟಿ ಹೋಗೋಣ. ಯಾರೆಲ್ಲ ಕೊನೆವರೆಗೂ ಎಲ್ಲರಿಗೂ thank you for watching. Bye bye.